ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ನಾನು ಕ್ವಿಕ್ ಉಪ್ಪಿನಕಾಯಿ ಮಾಡಿದ್ದೀನಿ. ಬೇಗ ಬೇಗನೆ ಮಾಡಿದ್ದೀನಿ. ಮತ್ತು ಇದು ಒಂದು ಹತ್ತರಿಂದ ಇಪ್ಪತ್ತು ದಿವಸ ಇಡುವಂತಹ ಉಪ್ಪಿನಕಾಯಿ. ಅದರಿಂದ ಜಾಸ್ತಿ ಇಡಲಿಕ್ಕಾಗಲ್ಲ. ಈ ಮಾವಿನಕಾಯಿ ಇದು ಈ ತಳಿಯ ಮಾವಿನಕಾಯಿ ಉಪ್ಪಿನಕಾಯಿ ಇಡಲಿಕ್ಕಾಗಲ್ಲ. ಈ ನಾನು ತಣ್ಣೀರು ಸೇರಿಸಿದ್ದಕ್ಕೆ ಅದಕ್ಕಿಂತ ಜಾಸ್ತಿ ಇಡಲಿಕ್ಕಾಗೋದಿಲ್ಲ. ಇದೊಂದು ಹತ್ತರಿಂದ ಇಪ್ಪತ್ತು ದಿನ ಅಷ್ಟೇ ಇಡ್ಬೋದು. ಇದೆಲ್ಲ ತರಕಾರಿಯಿಂದ ಕೂಡ ಇಂತಹ ಉಪ್ಪಿನಕಾಯಿ ಮಾಡ್ಬೋದು. ಇವತ್ತು ನಾನು ಹೇಗೆ ಉಪ್ಪಿನಕಾಯಿ ಮಾಡಿದ್ದೇನೆ ಅಂತ ನಿಮಗೆಲ್ಲರಿಗೂ ತೋರಿಸ್ಕೊಡ್ತೀನಿ. ನೀವೆಲ್ಲರೂ ಮನೆಯಲ್ಲಿ ಮಾಡ್ಬೋದು ಇದನ್ನು. ಮಾವಿನಕಾಯಿ ಅಲ್ಲದೆ ಬೇರೆ ಅಮಟೆಕಾಯಿ, ಆಮೇಲೆ ಏನು ಬೆಂಬುಳಿ ಅಂತ ಒಂದು ಸಿಗುತ್ತೆ, ನೆಲ್ಲಿಕಾಯಿ, ಸೌತೆಕಾಯಿ, ಕ್ಯಾರೆಟ್ ಎಲ್ಲವನ್ನು ಹಾಕಿ ಕೂಡ ಮಾಡ್ಬೋದು. ಮಿಕ್ಸೆಡ್ ವೆಜಿಟೇಬಲ್ಸಲ್ಲಿ ಇದು ಮಾಡ್ಬೋದು. ನಾನು ಇದಕ್ಕೆ ಇವಾಗ ಹೇಗೆ ಏನೆಲ್ಲ ಹಾಕಿದ್ದೀನಿ, ಹೇಗೆ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡಿ ಬರುವ. ನೋಡಿ, ಇಲ್ಲಿ ನಾನು ಮಾವಿನಕಾಯಿ ತಗೊಂಡಿದ್ದೀನಿ. ಇದು ಉಪ್ಪಿನಕಾಯಿ ಮಾವಿನಕಾಯಿ ಅಲ್ಲ, ಆದ್ರೂ ಈ ಮಾವಿನಕಾಯಲ್ಲಿ ನಾನು ಉಪ್ಪಿನಕಾಯಿ ಹಾಕ್ತಿದ್ದೀನಿ. ಹೇಗೆ ಉಪ್ಪಿನಕಾಯಿ ಮಾಡೋದು ಅಂತ ನಿಮಗೆ ನಾನು ಹೇಳಿಕೊಡ್ತೀನಿ. ಯಾಕಂದರೆ ಈ ಮಾವಿನಕಾಯಿ ಉಪ್ಪಿನಕಾಯಿ ಅಲ್ಲ, ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಆಚೆ ನಿಲ್ಲೋದಿಲ್ಲ. ಉಪ್ಪಿನಕಾಯಿಗೆ ಅಂತಲೇ ಒಂದು ಮಾವಿನ ಮಿಡಿ ಅಥವಾ ಮಾವಿನಕಾಯಿ ಬರುತ್ತೆ, ಅದು ಬೇರೆ ಮಾವಿನಕಾಯಿ. ಈ ಮಾವಿನಕಾಯಲ್ಲೆಲ್ಲ ಉಪ್ಪಿನಕಾಯಿ ಮಾಡ್ಬೋದು. ಮಾಡಿದರೆ ಇದು ಜಾಸ್ತಿ ದಿನ ನಿಲ್ಲಲ್ಲ. ನಮಗೆ ಈಗ ಬೇಕಾಗಿರೋದು ಒಂದು ಹತ್ತು ಹದಿನೈದು ದಿನಕ್ಕೆ ಬೇಕಾದಂಥ ಉಪ್ಪಿನಕಾಯಿ. ಇದನ್ನು ಇವಾಗ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ ನಿಮಗೆ. ಮೊದಲು ನಾನು ಇದನ್ನು ಚೆನ್ನಾಗಿ ತೊಳೆದು ಇವಾಗ ಒರೆಸಿಟ್ಟಿದ್ದೀನಿ. ಇನ್ನು ಇದನ್ನು ಒಂದು ಉಪ್ಪಿನಕಾಯಿ ಅಳತೆಗೆ ಕಟ್ ಮಾಡಿ ಇಡೋಣ ಮಾವಿನಕಾಯಿನ. ನೋಡಿ, ಇವಾಗ ಮಾವಿನಕಾಯಿನ ಈ ರೀತಿ ಕಟ್ ಮಾಡಿ ಇಟ್ಟೆ. ಮುಖ್ಯವಾಗಿ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇದು ಬರೀ ಹತ್ತರಿಂದ ಹದಿನೈದು ಇಪ್ಪತ್ತು ದಿನದ ತನಕ ಇಡುವಂಥ ಉಪ್ಪಿನಕಾಯಿ. ಇವಾಗ ನಾನು ಎರಡು ಅವರ್ ಇದನ್ನು ಉಪ್ಪು ಹಾಕಿ ಇಡ್ತೀನಿ. ಇವತ್ತು ಇವತ್ತು ಅದಕ್ಕೆ ಮಸಾಲೆ ಹಾಕ್ತೀನಿ. ನಮ್ಮ ಇನ್ನೊಂದು ಉಪ್ಪಿನಕಾಯಿ ಹಾಗೆಲ್ಲ ಉಪ್ಪಲ್ಲಿ ಹಾಕಿ ಒಂದು ನಾಲ್ಕೈದು ದಿನ ಆದಮೇಲೆ ಅದಕ್ಕೆ ಮತ್ತೆ ನಾವೆಲ್ಲ ನೀರನ್ನು ಕುದಿಸಿ ಈ ಥರ ಎಲ್ಲ ಮಾಡಿ ಮಸಾಲೆ ಮಾಡೋದು. ಅದು ದೀರ್ಘ ದಿವಸ ನಾವು ಇಡುವಂತಹ ಉಪ್ಪಿನಕಾಯಿ. ಇದು ಕ್ವಿಕ್ ಉಪ್ಪಿನಕಾಯಿ ನೋಡಿ. ಅದಕ್ಕೆ ಇವಾಗ ನಾನು ಕಲ್ಲುಪ್ಪಾದರೂ ಹಾಕ್ಬೋದು, ಪುಡಿ ಉಪ್ಪಾದರೂ ಹಾಕ್ಬೋದು, ಯಾವುದಾದ್ರೂ ಹಾಕ್ಬೋದು. ನಾವು ಉಪ್ಪಿನಕಾಯಿಗೆ ಉಪ್ಪು ಹಾಕುವಾಗ ಅಥವಾ ಉಪ್ಪಿನಕಾಯಿ ಮಾಡುವಾಗ ಅಲ್ಯೂಮಿನಿಯಂ, ಇಂಡಾಲಿಯಂ ಪಾತ್ರೆ ಎಲ್ಲ ಬಳಸಬಾರ್ದು. ಭರಣಿ ಒಳ್ಳೆಯದು. ಇಲ್ಲಾಂದರೆ ಈ ಥರ ಸ್ವಲ್ಪ ದಿನದ ಉಪ್ಪಿನಕಾಯಿ ಆದರೆ ಸ್ಟೀಲ್ ಪಾತ್ರೆಯಲ್ಲಿ ಕೂಡ ಮಾಡಿ ಒಂದು ಜಾರ್ಗೆ ಹಾಕಿಡ್ಬೋದು. ನಾವು ದೀರ್ಘಕಾಲ ಇಡುವಾಗಿದ್ದರೆ ಸ್ಟೀಲ್ ಪಾತ್ರೆ ಕೂಡ ಬಳಸಬಾರ್ದು, ಅದರಲ್ಲಿ ತಣ್ಣೀರಿನ ಪಸೆ ಕೂಡ ಇರಬಾರ್ದು. ಇದು ಇವಾಗ ನಮ್ಮದು ಒಂದು ಎರಡು ಮೂರು ವಾರಕ್ಕಿರೋ ಉಪ್ಪಿನಕಾಯಿ ಆಗಿದ್ದರಿಂದ ನಾನು ಸ್ಟೀಲ್ ಪಾತ್ರೆಯಲ್ಲಿ ಹಾಕಿದ್ದೀನಿ.
ದೀರ್ಘಕಾಲದ ಉಪ್ಪಿನಕಾಯಿ ಒಂದು ಚೂರು ತಣ್ಣೀರು ಮುಟ್ಟಿಸುವಾಗಿಲ್ಲ. ಈಗ ಇದಕ್ಕೆ ಉಪ್ಪು ಹಾಕೋಣ. ನಾವು ದೀರ್ಘಕಾಲ ಇಡುವ ಉಪ್ಪಿನಕಾಯಿಗೆ ನಾವು ಕಲ್ಲುಪ್ಪೇ ಬಳಸಬೇಕು, ಈ ಉಪ್ಪು ಬಳಸುವಾಗಿಲ್ಲ. ಇದು ನೋಡಿ, ಈ ಥರ ಎರಡು ಅವರೇ ಇಡ್ತೀನಿ ನಾನು. ಆಮೇಲೆ ನಿಮಗೆ ನಾನು ತೋರಿಸ್ತೀನಿ ಎರಡು ಅವರ್ ಈ ಥರ ಇಟ್ಟು ಮಸಾಲೆ ಹೇಗೆ ಮಾಡೋದು ಅಂತ. ತುಂಬ ಹಾಕಬೇಡಿ, ಆಮೇಲೆ ಮಸಾಲೆ ರುಬ್ಬುವಾಗ ಸ್ವಲ್ಪ ಉಪ್ಪು ಹಾಕಲಿಕ್ಕಿದೆ. ಮಾವಿನಕಾಯಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಒಂದೆರಡು ಅವರ್ ಹೀಗೆ ಮುಚ್ಚಿಡೋಣ. ಈಗ ಮಾವಿನಕಾಯಿ ಪೀಸನ್ನ ಇಪ್ಪತ್ತು ನಿಮಿಷ ಆಯಿತು ನೋಡಿ ಉಪ್ಪು ಹಾಕಿಟ್ಟು. ಇದಕ್ಕೆ ಮಸಾಲೆಗೆ ಇವಾಗ ರೆಡಿ ಮಾಡೋಣ. ಇವಾಗ ಕ್ವಿಕ್ ಉಪ್ಪಿನಕಾಯಿದು ಮಸಾಲೆ ರೆಡಿ ಮಾಡೋಣ. ನಾನಿಲ್ಲಿ ನೋಡಿ ಒಂದು ಕಿಲೋ ಮಾವಿನಕಾಯಿ ಇತ್ತು, ಅದರಲ್ಲಿ ಈಗ ನಾನೊಂದು ಇಪ್ಪತ್ತ ಎಂಟು ಇಪ್ಪತ್ತೆಂಟರಿಂದ ಮೂವತ್ತು ತಗೊಳ್ಬೋದು. ಖಾರ ಮೀಡಿಯಮ್ ಖಾರ ಇರುವ ಗುಂಟೂರು ಮೆಣಸಿನಕಾಯಿ ತಗೊಂಡಿದ್ದೇನೆ. ಆಮೇಲೆ ಅರಿಶಿನ ಬೇಕು, ಅದು ನಾನು ತೋರಿಸ್ತೀನಿ ಎಷ್ಟು ಹಾಕಬೇಕು ಅಂತ. ಆಮೇಲೆ ಸಾಸಿವೆಯಲ್ಲಿ ದೊಡ್ಡ ಸಾಸಿವೆ ಚಿಕ್ಕ ಸಾಸಿವೆ ಅಂತ ಬರುತ್ತೆ. ದೊಡ್ಡ ಸಾಸಿವೆ ಒಗ್ಗರಣೆಗೆಲ್ಲ ದೊಡ್ಡ ಸಾಸಿವೆ ಇರಬೇಕು. ಉಪ್ಪಿನಕಾಯಿಗೆ ನಾವು ಯಾವಾಗಲೂ ಚಿಕ್ಕ ಸಾಸಿವೆನೇ ಬಳಸಬೇಕು. ನೋಡಿ, ಇದು ಚಿಕ್ಕ ಸಾಸಿವೆ. ಇನ್ನು ಕೊನೆಯಲ್ಲಿ ಹಿಂಗೆ ಹಾಕ್ಲಿಕ್ಕಿದೆ ಉಪ್ಪಿನಕಾಯಿ ಎಲ್ಲ ಮಿಕ್ಸ್ ಮಾಡಿದ ಮೇಲೆ. ಇವಾಗ ಎಷ್ಟೆಷ್ಟು ಬೇಕು ಅಂತ ನಾನು ಹೇಳ್ತೀನಿ. ಚಿಕ್ಕ ಸಾಸಿವೆ ಅಂದರೆ ರಾಗಿ ಥರನೇ ಇರುತ್ತೆ, ರಾಗಿ ಕಾಳು ಗೊತ್ತಲ್ವ, ಹಾಗೇ ಇರುತ್ತೆ ಚಿಕ್ಕ ಸಾಸಿವೆ. ದೊಡ್ಡ ಸಾಸಿವೆ ಅಂದರೆ ಸ್ವಲ್ಪ ಕಪ್ಪು ಬಣ್ಣದಲ್ಲಿ ಇರುತ್ತೆ. ಒಗ್ಗರಣೆಗೆ ಚಿಕ್ಕ ಸಾಸಿವೆ ಚೆನ್ನಾಗಿರೋದಿಲ್ಲ. ಈಗ ನಾನು ನೂರು ಗ್ರಾಮ್ ಪ್ಯಾಕೆಟ್ ತಗೊಂಡು ಬಂದಿರೋದು, ಯಾಕಂದ್ರೆ ನಾನು ಸಾಮಾನ್ಯವಾಗಿ ತರೋದಿಲ್ಲ ಚಿಕ್ಕ ಸಾಸಿವೆ, ಈಗ ತಗೊಂಡು ಬಂದಿದ್ದು. ಅಲ್ಲೊಂದು ಅಂಗಡಿಯಲ್ಲೊಂದು ಹುಡುಗಿ ಕೂತಿದ್ಲು, ಅವಳಿಗೆ ಗೊತ್ತೇ ಇಲ್ಲ ಸಾಸಿವೆ ರೇಟು. ಯಾಕಂದರೆ ಅವಳ ಯಜಮಾನ್ರು ಯಾವಾಗಲಿರೋದು. ಲೂಸ್ ಇದೆ ನೂರು ಗ್ರಾಮಿಗೆ ನೂರ ಮೂವತ್ತೊಂದು. ನಾನು ಶಾಕ್. ನಾನು ಬೇರೆ ಅಂಗಡಿಗೆ ಹೋದರೆ ನೂರು ಗ್ರಾಮಿಗೆ ಇಪ್ಪತ್ತು ರೂಪಾಯಿ. ಗೊತ್ತಿಲ್ಲ ಈ ಹುಡುಗಿಗೆ. ಆಮೇಲೆ ಅವಳಿಗೆ ತೋರಿಸಿ ಬಂದೆ ನಾನು. ನೋಡಿ ಸಾಸಿವೆ ರೇಟ್ ಹೇಳಿ, ಸಾಸಿವೆ ರೇಟ್ ಕೇಳಿದರೆ ಓಡೋಗ್ತಾರೆ. ಸಾಸಿವೆಗೆ ನೂರು ಗ್ರಾಮಿಗೆ ಇಪ್ಪತ್ತು ರೂಪಾಯಿ ಅಂತ. ಈಗ ನಾನು ಇಲ್ಲಿ ನಾನು ಇದರ ಒಂದು ಸಿಕ್ಸ್ಟಿ ಪರ್ಸೆಂಟ್ ಹಾಕ್ತೀನಿ, ಶೇಕಡ ಸಿಕ್ಸ್ಟಿ ಪರ್ಸೆಂಟಷ್ಟು ಸಾಸಿವೆ ಹಾಕ್ತೀನಿ. ಸ್ವಲ್ಪ ಉಳಿಸಿ ಬಾಕಿ ಎಲ್ಲ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಸಾಸಿವೆ ಬೇಕು. ನಮ್ಮೂರಲ್ಲಿ ಇದಕ್ಕೆಲ್ಲ ಅರಿಶಿನ ಕೊಂಬಾಕ್ತಾರೆ, ಇಲ್ಲೆಲ್ಲ ಮಿಕ್ಸಿ ಜಾರ ಕಟ್ಟಾಗುತ್ತೆ. ಹಾಗಾಗಿ ನಾನು ಪ್ಯೂರ್ ಅರಿಶಿನ ಪುಡಿ ಹಾಕ್ತೀನಿ. ಸ್ವಲ್ಪ ಜಾಸ್ತಿ ಉಪ್ಪಿನಕಾಯಿಗೆಲ್ಲ, ನಮ್ಮ ಉಪ್ಪಿನಕಾಯಿಗೆ ಅರಿಶಿನ ನಾನು ಇಲ್ಲಿ ಒಂದೂವರೆ ಸ್ಪೂನಷ್ಟು ಹಾಕಿದ್ದೇನೆ. ಇವಾಗ ಇದನ್ನು ರುಬ್ತೀನಿ. ಯಾವ ನೀರಲ್ಲಾದರೂ ರುಬ್ಬಿ, ತಣ್ಣೀರೋ ಬಿಸಿನೀರೋ, ಯಾಕಂದರೆ ಸ್ವಲ್ಪ ದಿನದ ಉಪ್ಪಿನಕಾಯಿ ಇದು. ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ ನಾನು.
ಸ್ವಲ್ಪ ತರಿ ತರಿಯಾಗಿ ರುಬ್ಬಿ ಒಂಚೂರು ಉಪ್ಪು ಹಾಕೊಳ್ಳೋಣ. ಅದಕ್ಕೂ ಉಪ್ಪು ಹಾಕಿದ್ದೀನಿ, ಚೂರು ಉಪ್ಪು ಹಾಕ್ತೀನಿ. ಈಗ ಅದಕ್ಕೆ ಜಾಸ್ತಿ ಉಪ್ಪು ಹಾಕಿದರೆ ಅದೇ ಉಪ್ಪು ನೀರು ಹಾಕ್ಬೋದು. ನಾನು ಅದಕ್ಕೆ ಲಿಮಿಟಾಗಿ ಉಪ್ಪು ಹಾಕಿದೆ. ಇದಕ್ಕೆ ಸ್ವಲ್ಪ ಜಾಸ್ತಿ ಇಲ್ಲ, ಸ್ವಲ್ಪ ಉಪ್ಪು ಹಾಕಿದೆ. ಈಗ ನೀರು ಹಾಕ್ತಾಯಿದ್ದೀನಿ. ಉಪ್ಪಿನಕಾಯಲ್ಲಿ ಕೂಡ ಈಗ ನೀರು ಬಿಟ್ಟಿರ್ಬೋದು, ಉಪ್ಪಿನ ನೀರು. ಸ್ವಲ್ಪ ಮೀಡಿಯಮ್ ಆಗಿ ರುಬ್ಬಿ, ತುಂಬ ಗಟ್ಟಿ ಅಲ್ಲ, ನುಣ್ಣಗೆ ಇದು ಅಲ್ಲ, ಏನು ನೀರು ಅಲ್ಲ, ಹಾಗೆ ರುಬ್ಬಬೇಕು. ಈ ಉಪ್ಪಿನಕಾಯಿ ಮಸಾಲೆ ರುಬ್ಬಿದ್ದಾಯಿತು. ನಾನಿವಾಗ ಸೇರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಅಮ್ಮ ಹೀಗೆ ಮಾಡ್ತಾಯಿದ್ದಿದ್ದು ಉಪ್ಪಿನಕಾಯಿನ. ಈಗ ಸ್ವಲ್ಪ ನೀರು ಹಾಕಬೇಕು. ಈಗ ತುಂಬ ಗಟ್ಟಿ ಆಯ್ತಿದು ನೋಡಿ. ಈಗ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇದು ಇವತ್ತಲ್ಲ, ನಾಳೆ ತಿನ್ನಬೇಕು, ಸೂಪರಾಗಿರುತ್ತೆ. ಈಗ ನಮಗೆ ಒಂದು ಒಂದು ವಾರಕ್ಕೆಲ್ಲ ಸೌತೆಕಾಯಿ ಉಪ್ಪಿನಕಾಯಿ ಮಾಡ್ಬೋದು, ಕ್ಯಾರೆಟದ್ದು ಮಾಡ್ಬೋದು, ಇದೇ ಮಸಾಲೆ ಹಾಕ್ಕೊಂಡು. ನಾವು ತುಂಬ ಕಾಲದವರೆಗೆ ಇಡೋ ಉಪ್ಪಿನಕಾಯಿಗೆ ಮಸಾಲೆ ಹೀಗೆ ಮಾಡೋದಾದರೂ ಮಾಡುವ ರೀತಿ ಬೇರೆ ಇರುತ್ತೆ. ನೋಡಿ, ಇಷ್ಟು ನೀರು ಬೇಕು. ಕೊನೆಯಲ್ಲಿ ಒಂಚೂರು ಹಿಂಗೆ ಹಾಕೋಣ, ಸ್ವಲ್ಪ ನೀರು ಹಾಕೋಣ. ಆಮೇಲೆ ಉಪ್ಪು ನೋಡಿ ಬೇಕಂದರೆ ಸೇರಿಸ್ಬೋದು. ಇದು ಉಪ್ಪಿನಕಾಯಿ ಸ್ವಲ್ಪ ಹೊತ್ತಾಗುವ ಗಟ್ಟಿ, ಇನ್ನೂ ಸ್ವಲ್ಪ ಗಟ್ಟಿ ಹದಕ್ಕೆ ಬರುತ್ತೆ. ಹಾಗಾಗಿ ಈ ಪಾಕಕ್ಕೆ ತಂದಿದ್ದೀನಿ ನಾನು. ನೋಡಿ, ಈಗ ಉಪ್ಪು ನೋಡಿ ಬೇಕಂದರೆ ಉಪ್ಪು ಸೇರಿಸ್ಬೋದು. ಒಂದು ಸ್ವಲ್ಪ ಉಪ್ಪು ಕಮ್ಮಿ ಇದೆ, ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ ನಾನು. ಆಮೇಲೆ ಇದನ್ನು ನಾಳೆಯಲ್ಲಿ ನಾಳೆಯಿಂದ ಫ್ರಿಜ್ಜಲ್ಲಿಡಿ. ಆಗ ಇಪ್ಪತ್ತು ದಿನ ಕೂಡ ತುಂಬ ಫ್ರೆಶ್ ಆಗಿರುತ್ತೆ. ಕೊನೆಯಲ್ಲಿ ನಾನು ಸ್ವಲ್ಪ ಇಂಗು ಸೇರಿಸ್ತಾ ಇದ್ದೀನಿ. ಕೆಲವರು ಇದಕ್ಕೆ ಒಗ್ಗರಣೆಲ್ಲ ಹಾಕ್ತಾರೆ, ನನಗೆ ಅದು ಇಷ್ಟ ಆಗೋದಿಲ್ಲ. ನಾವೆಲ್ಲ ಉಪ್ಪಿನಕಾಯಿಗೆ ಒಗ್ಗರಣೆ ಹಾಕೋದಿಲ್ಲ, ಉಪ್ಪಿನಕಾಯಿ ಹೇಗೆ ಬೇಕು ಹಾಗೆ ಇರಬೇಕು. ಇಂಗು ಮಾತ್ರ ಹಾಕಿದೆ, ಅದು ಜಾಸ್ತಿ ಅಲ್ಲ, ಚೂರು ಹಾಕಿದೆ ಅಷ್ಟೇ. ಕೆಲವರು ಎಳ್ಳೆಣ್ಣೆ, ಅದು ತುಂಬ ದಿನ ಇಡುವಾಗಿದ್ದರೆ ಎಳ್ಳೆಣ್ಣೆಲ್ಲ ಒಯ್ತಾರೆ. ಎಳ್ಳೆಣ್ಣೆ ಹಾಕದೇ ತುಂಬ ದಿನ ಇಡ್ಬೋದು, ಯಾಕಂದರೆ ನಾವು ತಣ್ಣೀರು ಮುಟ್ಟಿಸಬಾರ್ದು. ಇದೀಗ ಕ್ವಿಕ್ ಉಪ್ಪಿನಕಾಯಿ ಎಲ್ಲರ ಮನೆಯಲ್ಲಿ ಮಾಡಿ ನೋಡಿ. ಸೌತೆಕಾಯಿ, ಕ್ಯಾರೆಟ್, ಬೀಟ್ರೂಟ್ ಎಲ್ಲ ತರಕಾರಿಯಿಂದ ಕೂಡ ಇದು ಮಾಡ್ಬೋದು. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. I Sarita cook and ಬ್ಲಾಗ್ಸಿಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. Tata, bye, see you, take care.